ಕಾಗೆ ಮತ್ತು ಹಾವಿನ ಕತೆ. ಬಹಳ ಹಿಂದೆ ಒಂದು ಸಣ್ಣ ಹಳ್ಳಿಯ ಹೊರಗೆ ಒಂದು ದೊಡ್ಡ ಆಲದ ಮರವಿತ್ತು. ಗಂಡು ಮತ್ತು ಹೆಣ್ಣು ಕಾಗೆಗಳು ತಮ್ಮ ಮಕ್ಕಳೊಂದಿಗೆ ಮರದ ಮೇಲೆ ವಾಸಿಸುತ್ತಿದ್ದವು. ಕೆಲವು ದಿನಗಳ ನಂತರ ಒಂದು ಹಾವು ಟೊಳ್ಳಾದ ಮನೆಯನ್ನು ನಿರ್ಮಿಸಿ ವಾಸಿಸಲು ಪ್ರಾರಂಭಿಸಿತು. ಕಾಗೆಗಳು ಆಹಾರ ಹುಡುಕಲು ಹೊರಟಾಗ ಹಾವು ಕಾಗೆಗಳ ಗೂಡಿನಲ್ಲಿ ಮೊಟ್ಟೆಗಳಿಂದ ಹೊರಬಂದ ಸಣ್ಣ ಮರಿಗಳನ್ನು ತಿನ್ನುತ್ತಿತ್ತು. ಹೀಗೆ ಅನೇಕ ಬಾರಿ ನಡೆಯಿತು. ಕಾಗೆಗಳಿಗೆ ಬಹಳ ದುಃಖವಾಯಿತು. ಹೆಣ್ಣು ಕಾಗೆ ಹೇಳಿತು, ನಾವು ಈ ಸ್ಥಳವನ್ನು ತೊರೆಯಬೇಕು, ಏಕೆಂದರೆ ಈ ಹಾವು ಇಲ್ಲಿಯೇ ಇರುವವರೆಗೂ ಅದು ನಮ್ಮ ಮಕ್ಕಳನ್ನು ಬದುಕಲು ಬಿಡುವುದಿಲ್ಲ. ಗಂಡು ಕಾಗೆಗೂ ಸಹ ತುಂಬ ಬೇಸರವಾಯಿತು. ಆದರೆ ಹಾವಿನ ವಿರುದ್ಧ ಹೋರಾಡಲು ಯಾವುದೇ ದಾರಿ ಕಾಣಲಿಲ್ಲ. ಕೊನೆಗೆ ಅದು ತನ್ನ ಬುದ್ಧಿವಂತ ಸ್ನೇಹಿತ ನರಿಯ ಸಲಹೆಯನ್ನು ತೆಗೆದುಕೊಳ್ಳಲು ಯೋಚಿಸಿತು. ನರಿ ಬಳಿಗೆ ಹೋಗಿ ತನ್ನ ಸಮಸ್ಯೆಯನ್ನೆಲ್ಲ ಹೇಳಿತು. ಚಿಂತಿಸುವುದರಿಂದ ಹಾವನ್ನು ಹೋಗಲಾಡಿಸಲು ಸಾಧ್ಯವಿಲ್ಲ ಎಂದು ನರಿ ಹೇಳಿತು. ಬುದ್ಧಿವಂತ ನರಿ ಒಂದು ಕ್ಷಣ ಯೋಚಿಸಿ ಶತ್ರುವನ್ನು ನಾಶ ಮಾಡಲು ಒಂದು ಉಪಾಯವನ್ನು ಸೂಚಿಸಿತು. ಮರುದಿನ ಬೆಳಿಗ್ಗೆ ಕಾಗೆಗಳೆರಡೂ ನದಿಯ ದಡಕ್ಕೆ ಹಾರಿಹೋಯಿತು. ಅಲ್ಲಿ ರಾಣಿ ತನ್ನ ದಾಸಿಯರೊಂದಿಗೆ ಪ್ರತಿದಿನ ಸ್ನಾನ ಮಾಡಲು ಬರುತ್ತಿದ್ದಳು. ಅವಳು ತನ್ನ ಬಟ್ಟೆ ಮತ್ತು ಆಭರಣಗಳನ್ನು ತೆಗೆದು ನದಿಯಲ್ಲಿ ಸ್ನಾನ ಮಾಡಲು ಇಳಿದಳು. ಸ್ವಲ್ಪ ದೂರದಲ್ಲಿ ನಿಂತಿದ್ದ ಸೇವಕರು ಸಾಮಾನುಗಳನ್ನು ನೋಡಿಕೊಳ್ಳುತ್ತಿದ್ದರು. ಕಾಗೆಯು ರಾಣಿಯ ಹಾರವನ್ನು ಎತ್ತಿಕೊಂಡು ಹಾರಿಹೋಯಿತು. ಇನ್ನೊಂದು ಕಾಗೆ ಜೋರಾಗಿ ಕೂಗುತ್ತಾ ಅದರ ಹಿಂದೆ ಹಾರಿಹೋಯಿತು. ದ್ವಾರಪಾಲಕರು ಕಾಗೆಯು ಹಾರವನ್ನು ಹೊತ್ತುಕೊಂಡು ಹೋಗುತ್ತಿರುವುದನ್ನು ಕಂಡಾಗ ಅವರು ತಮ್ಮ ಕತ್ತಿ ಮತ್ತು ಈಟಿಗಳನ್ನು ಬೀಸುತ್ತಾ ಅದರ ಹಿಂದೆಯೇ ಓಡಿದರು. ಕಾಗೆಯು ಆಲದ ಮರದ ಬಳಿ ಬಂದು ಹಾರವನ್ನು ಹಾವಿನ ರಂಧ್ರಕ್ಕೆ ಎಸೆಯುತ್ತಿರುವುದನ್ನು ನೋಡಿದರು. ಅವರು ಒಂದು ಉದ್ದನೆಯ ಕೋಲಿನ ಸಹಾಯದಿಂದ ಹಾರವನ್ನು ತೆಗೆಯಲು ಯತ್ನಿಸಿದರು. ಆಗ ಹಾವು ಕೋಪದಿಂದ ಬಿಲದಿಂದ ಹೊರಗೆ ಬಂದಿತು. ದ್ವಾರಪಾಲಕ ದ್ವಾರಪಾಲಕರು ಹೆದರಿ ಕೋಲಿನಿಂದ ಹೊಡೆದು ಹಾವನ್ನು ಕೊಂದರು. ನಂತರ ಹಾರವನ್ನು ತೆಗೆದುಕೊಂಡು ಹೋದರು. ಹಾವು ಸತ್ತಿರುವುದನ್ನು ಕಂಡು ಕಾಗೆಗಳಿಗೆ ತುಂಬ ಸಂತೋಷವಾಯಿತು. ತಮಗೆ ಸಹಾಯ ಮಾಡಿದ್ದಕ್ಕಾಗಿ ಅವರು ಬುದ್ಧಿವಂತ ನರಿಗೆ ಧನ್ಯವಾದ ಹೇಳಿದರು. ಇದಾದ ಬಳಿಕ ಮಕ್ಕಳೊಂದಿಗೆ ಆಲದ ಮರದ ಮೇಲೆ ನೆಮ್ಮದಿಯಿಂದ ಜೀವನ ನಡೆಸಲಾರಂಭಿಸಿದರು. ಪಾಠ: ಚಿಂತಿಸುವುದರಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ನಮ್ಮ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಮತ್ತು ಅದರಿಂದ ನೀವು ಏನು ಕಲಿತಿದ್ದೀರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.